ನಮ್ಮೆಲ್ಲ ಭವಿಷ್ಯವಾಣಿ ಚಾನಲ್ನ ಎಲ್ಲ ಪ್ರೇಕ್ಷಕ ವರ್ಗಕ್ಕೆ ಸ್ವಾಗತ ಸುಸ್ವಾಗತ. ಇವತ್ತು ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ ಒಂದು ವಿಶೇಷವಾದಂಥ ಒಂದು ಕಂಕಣ ಭಾಗ್ಯ, ಮಾಂಗಲ್ಯ ಭಾಗ್ಯ. ನಿಮಗೆ ಮದುವೆ ಆಗ್ತಾ ಇಲ್ವಾ? ಹಾಗಿದ್ದಲ್ಲಿ ಈ ಒಂದು ವಿಶೇಷವಾದಂಥ ಒಂದು ಮಂತ್ರವನ್ನು ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಅಂದರೆ ವಯಸ್ಸು ಮೀರ್ತಾ ಇದೆ, ನಿಮ್ಮ ನಿಮ್ಮ ವಾರ್ಗಿಯವರೆಲ್ಲ ಮದುವೆ ಆದರು, ಮಕ್ಕಳಾಯಿತು ಸಹ ನಿಮಗೂ ಇನ್ನೂ ಕೂಡ ಮದುವೆ ಆಗ್ತಾ ಇಲ್ಲ, ಮದುವೆಗೆ ತುಂಬ ವಿಘ್ನಗಳು ಬರ್ತಾ ಇದೆ. ಅಂದರೆ ಅವ್ರು ಒಪ್ತಾರೆ ನೀವು ಒಪ್ತೀರಾ, ನೀವು ಒಪ್ತೀರ ಅವ್ರು ಒಪ್ಪಲ್ಲ, ಅವ್ರು ಒಪ್ತಾರೆ ನೀವು ಒಪ್ಪಲ್ಲ, ನೀವು ಒಪ್ತಾರೆ ಅವ್ರು ಒಪ್ಪಲ್ಲ. ಆ ರೀತಿ ನಿಮಗೆ ಮದುವೆ ಕಾರ್ಯದಲ್ಲಿ ವಿಘ್ನಗಳು ಬಹಳ ಆಗ್ತಾ ಇದೆ. ಅಂದರೆ ನೀವು ಇನ್ನೇನು ಮದುವೆ ಆಗಬೇಕು, ಎಂಗೇಜ್ಮೆಂಟ್ ಆಗಬೇಕು, ಅಷ್ಟರೊಳಗೆ ಮುರಿದು ಬೀಳುತ್ತೆ ಮದುವೆ. ಅಥವಾ ನಿಮ್ಮ ಯಾವುದೇ ಒಂದು ಕಾರಣಾಂತರಗಳಿಂದ ಸಾವು ನೋವುಗಳಾಗಿ ಮನೆಯಲ್ಲಿ ಒಂದು ಮದುವೆಗೆ ವಿಘ್ನಗಳಾಗ್ತಾ ಹೋಗುತ್ತೆ. ಆದಾಗ ಒಂದು ವಿಶೇಷವಾದಂಥ ಒಂದು ಮಂತ್ರವನ್ನು ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಈ ಮಂತ್ರ ಏನಪ್ಪ ಅಂತ ಹೇಳಿದ್ರೆ, ಇದು ಮಂಕ್ ಮಂತ್ರ ಮಾಂಗಲ್ಯ ಅಂತ ಹೇಳಿ ಒಂದು ಮಂತ್ರ. ಈ ಮಂತ್ರವನ್ನು ನೀವು ಹನ್ನೊಂದು ಬಾರಿ ಪಠಿಸ್ಬಿಟ್ರೆ ಸಾಕು, ಖಂಡಿತವಾಗಿ ನಿಮಗೆ ಒಳ್ಳೆಯದಾಗುತ್ತೆ. ಈ ಮಂತ್ರ ಏನಪ್ಪ ಅಂತ ಹೇಳಿದ್ರೆ, ಓಂ ಶ್ರೀ ಮಂತ್ರ ಮಾಂಗಲ್ಯಾಯ ಶಿವಾಯ ನಮಃ ಅಂತ. ಈ ಮಂತ್ರ ಏನಪ್ಪ ಅಂತ ಹೇಳಿದ್ರೆ, ಓಂ ಶ್ರೀ ಮಂತ್ರ ಮಾಂಗಲ್ಯ ಶಿವಾಯ ನಮಃ ಅಂತ. ಈ ಒಂದು ಮಂತ್ರವನ್ನು ನೀವು ಬ್ರಾಹ್ಮಿ ಮುಹೂರ್ತ ಅಂದರೆ ಬೆಳಗಿನ ಜಾವ ಮತ್ತು ಸಂಜೆ ಹೊತ್ತಲ್ಲಿ ದೇವರ ದೀಪವನ್ನು ಹಚ್ಚಿಬಿಟ್ಟು ಇದನ್ನು ಈ ಮಂತ್ರವನ್ನು ಹೇಳಿಬಿಟ್ರೆ ಸಾಕು, ಖಂಡಿತವಾದಂಥ ಮಂತ್ರ ನಿಮಗೆ ಒಳ್ಳೆಯದಾಗ.